ಎಲ್ಲರಿಗೂ ನಮಸ್ಕಾರ, welcome to my channel. ಬೆಳಿಗ್ಗೆಗೆ ಇಡ್ಲಿಗೆ ಅಂದ್ಬಿಟ್ಟು ನೈಟೇ ನಾನು ಈ ಇಡ್ಲಿ ಮಿಕ್ಸ್ನ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಒಂದೊಂದು ಸಲ ಇಡ್ಲಿಗೆ ಅಥವಾ ದೋಸೆಗೆ ಹಾಕೋದು ಮರ್ತೋಗ್ಬಿಟ್ರೆ ಎಮರ್ಜೆನ್ಸಿಗೆ ಅಂತ ಈ ಥರ ಅಕ್ಕಿ ರವೆ ಮತ್ತು ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಎಮರ್ಜೆನ್ಸಿ ಅಂದಾಗ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಒಂದು ಕಪ್ಪು ಇಡ್ಲಿ ಮಿಕ್ಸಿಗೆ ನಾನು ಈಗ ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಅದರಲ್ಲಿ ಸುಮಾರು ಒಂದು ಏಳೆಂಟು ಇಡ್ಲಿಗಳು ಆಗ್ತವೆ, ಅಷ್ಟು ಸಾಕು ನಮಗೆ. ರಾತ್ರಿಯೇ ನಾನು ಉಪ್ಪು ಹಾಕಿ ಕಲಸಿ ಇಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಈ ರೀತಿ ಮರ್ತೋದಾಗ ಅರ್ಜೆಂಟಾಗಿ ರಾತ್ರಿ ನೈಟಲ್ಲಿ ನಾವು ಕಲಸಿ ಇಟ್ಬಿಟ್ರೆ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಕಲಸಿ ಇಟ್ಟಿದ್ದೀನಿ. ಈಗ ಈ ರೀತಿ ಒಂದು ಹದವಾಗಿ ಮೀಡಿಯಮ್ ಆಗಿದೆ, ತುಂಬ ತೆಳ್ಳಗೂ ಇಲ್ಲ ಮತ್ತು ಗಟ್ಟಿಯಾಗೂ ಸಹ ಇಲ್ಲ. ಸೊ ಇದನ್ನು ಕ್ಲೀನಾಗಿ ಒಂದು ಕಡೆ ಮುಚ್ಚಿ ಇಟ್ಬಿಟ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಎದ್ದಾಗ ಏನಾಯಿತು, ಅರ್ಜೆಂಟಾಗಿ ಸೊಸೈಟಿಗೆ ಹೋಗಿ ಅಕ್ಕಿ ರಾಗಿ ತೊಗೊಂಡು ಬರಬೇಕಾಯ್ತು. ಬರಬೇಕಾದ್ರೆ ತುಂಬ ಲೇಟಾಗೋಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಬಂದ ತಕ್ಷಣ ರಾತ್ರಿ ಇಡ್ಲಿಗೆ ನೆನೆ ಹಾಕಿದ್ನಲ್ಲ, ಅದನ್ನೇ ಇಡ್ಲಿಗೆ ಇಟ್ಟು ಇಡ್ಲಿ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ತುಂಬ ಹಸಿವಾಗ್ತಿತ್ತು, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಸೊ ಬೇಗ ಬೇಗ ಇಡ್ಲಿಗೆ ಹಾಕಿ ಇಡ್ಲಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಬಾಯ್ಲ್ ಆಗ್ತಾಯಿದೆ. ಸಾಂಬಾರು ಇರೋದ್ರಿಂದ ಸೊ ಚಟ್ನಿ ಗಿಟ್ನಿ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಅದಕ್ಕೆ ಇರೋ ಸಾಂಬಾರಿಗೇ ಇಡ್ಲಿ ಸಾಕು ಅಂದ್ಬಿಟ್ಟು ಇಡ್ಲಿನ ಬೇಗ ಇಟ್ಕೊಂಡೆ. ಈ ಥರ ಇಡ್ಲಿ ರೆಡಿ ಆಯಿತು. ಇರೋ ಸಾಂಬಾರನ್ನೇ ಹಾಕ್ಕೊಂಡು ಟಿಫನ್ ಮಾಡಿದೆ. ಈ ವಿಡಿಯೋ ಏನಾದರೂ ನಿಮಗೆ ಈ ಮಿನಿ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ನೋಡಿ ಸೀಡ್ಲೆಸ್ಸು ಎಲ್ಲೋ ಒಂದೊಂದಿದೆ ಈ ಸೀಬೆ ಹಣ್ಣಲ್ಲಿ. ಸೀಬೆಕಾಯಿ ತುಂಬ ಚೆನ್ನಾಗಿತ್ತು. ಒಂದು ಅಥವಾ ಎರಡು ಸೀಡ್ಸ್ ಇದ್ದರೆ ಹೆಚ್ಚೆಚ್ಚು ಚೆನ್ನಾಗಿದೆ.